ನಟಿ Samantha ರುತ್ ಪ್ರಭು ಅವರ ಜೊತೆ ವಿಚ್ಛೇದನ ಪಡೆದ 3 ವರ್ಷದ ನಂತರ ನಟ ನಾಗಚೈತನ್ಯ ಮತ್ತೆ ಹಸೆಮಣೆ ಏರೋದಕ್ಕೆ ಸಿದ್ಧ ಆಗಿದ್ದಾರೆ. ಕಳೆದೊಂದು ವರ್ಷದಿಂದ ನಾಗಚೈತನ್ಯ ಮತ್ತೆ ಮದುವೆ ಆಗ್ತಾರೆ ಅನ್ನೋ ಸುದ್ದಿ ಓಡಾಡ್ತಾ ಇತ್ತು. ಇದೀಗ ಅಫಿಷಿಯಲ್ ಆಗಿ ನಾಗಚೈತನ್ಯ ಅವರು ತಮ್ಮ ಅಭಿಮಾನಿಗಳಿಗೆ ಶಾಕ್ ನೀಡಿದ್ದಾರೆ. ಅವರ ಮನೆಯಲ್ಲಿನೇ ಅದ್ಧೂರಿಯಾಗಿ ನಿಶ್ಚಿತಾರ್ಥ ನಡೆದಿದೆ. ನಾಗಚೈತನ್ಯ ಅವರ ಬಾಳಲ್ಲಿ ಹೊಸ ಹುಡುಗಿಯ ಎಂಟ್ರಿ ಆಗಿತ್ತು. ಇದೀಗ ಅದೇ ಹುಡುಗಿಯ ಜೊತೆ ನಿಶ್ಚಿತಾರ್ಥ ಕೂಡ ಆಗಿದೆ. ಇನ್ನು ಆಕೆಯ ಹಿನ್ನೆಲೆ ಕೂಡ Samantha ಅವರನ್ನ ಮೀರಿಸುವಂತಿದೆ. ಹಾಗಾದರೆ ನಾಗಚೈತನ್ಯ ಕೈ ಹಿಡಿದ ಆ ಹೊಸ ಹುಡುಗಿ ಯಾರು, ಆಕೆಯ ಹಿನ್ನೆಲೆ ಏನು ಅನ್ನೋದು ಅಭಿಮಾನಿಗಳ ಕುತೂಹಲ ಆಗಿದೆ. ಏನಿದು ವಿಚಾರ ಅಂತ ನೋಡೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಹೌದು, ಈ ಹಿಂದೆ Samantha ಹಾಗೂ ನಾಗಚೈತನ್ಯ ಅವರ ವಿಚ್ಛೇದನ ವಿಚಾರ ಭಾರೀ ಸುದ್ದಿಯಾಗಿತ್ತು. ಒಂದಷ್ಟು ವರ್ಷ ಪ್ರೀತಿಸಿ ಡೇಟ್ ಮಾಡಿದ್ದ ಜೋಡಿ 2017ರಲ್ಲಿ ಮದುವೆ ಆಗಿತ್ತು. ಆದರೆ ಈ ಮದುವೆ ಬಹಳ ದಿನ ಉಳಿಯೋದಿಲ್ಲ. 2022ರಲ್ಲಿ ಇಬ್ಬರ ಒಪ್ಪಿಗೆಯ ಮೇರೆಗೆ ವಿಚ್ಛೇದನವನ್ನು ತಗೊಳ್ತಾರೆ. ಇನ್ನು 2010ರಲ್ಲಿ ಸಿನಿಮಾ ಒಂದರಲ್ಲಿ ಇಬ್ಬರು ಒಟ್ಟಿಗೆ ನಟಿಸಿದ್ರು. ಇದು Samantha ಅವರ ಮೊದಲ ಸಿನಿಮಾ ಆಗಿತ್ತು. ಅಲ್ಲಿಂದಲೇ ಇವರಿಬ್ಬರ ನಡುವೆ ಆತ್ಮೀಯತೆ ಬೆಳೆಯೋದಕ್ಕೆ ಶುರುವಾಗಿತ್ತು. ನಾಗಚೈತನ್ಯ ಬಾಳಲ್ಲಿ ಹೊಸ ಹುಡುಗಿ ಬಂದಿದ್ದಾರೆ ಅಂತ ಒಂದು ಸುದ್ದಿ ಹರಿದಾಡ್ತಾ ಇತ್ತು. ನಟಿ ಶೋಭಿತಾ ಧೂಳಿಪಾಲ್ ಅವರ ಜೊತೆ ಡೇಟಿಂಗ್ ಮಾಡ್ತಾ ಇದ್ದಾರೆ ಅನ್ನುವಂಥ ಒಂದು ಸುದ್ದಿ ಇತ್ತು. ಇವರಿಬ್ಬರು ಒಟ್ಟಿಗೆ ಇರುವಂತಹ ವಿಡಿಯೋಗಳು, ಫೋಟೋಸ್ಗಳು ಕೂಡ ವೈರಲ್ ಆಗ್ತಾ ಇತ್ತು. ಇನ್ನು ಇದೇ ಜೂನ್ನಲ್ಲಿ ಈ ಇಬ್ಬರು ಯುರೋಪ್ ಟ್ರಿಪ್ ಕೂಡ ಹೋಗಿ ಬಂದಿದ್ದಾರೆ. ಇಬ್ಬರೂ ಟ್ರಿಪ್ನಲ್ಲಿ ಎಂಜಾಯ್ ಮಾಡ್ತಿದ್ದಂಥ ಫೋಟೋಗಳು ಕೂಡ ವೈರಲ್ ಆಗಿತ್ತು. ಹೀಗಾಗಿ ಈ ಇಬ್ಬರ ಮಧ್ಯೆ ಏನೋ ಇದೆ ಅನ್ನೋದು ಅಭಿಮಾನಿಗಳಿಗೆ ಸ್ಪಷ್ಟ ಇತ್ತು. ಅಲ್ಲದೆ ನಾಗಚೈತನ್ಯ ಅವರು ಎರಡನೇ ಮದುವೆ ಆಗ್ತಾರೆ ಅನ್ನೋದನ್ನು ಅಭಿಮಾನಿಗಳು ಊಹಿಸಿದ್ರು. ಇದರ ಮಧ್ಯೆ ನಾಗಚೈತನ್ಯ ಹಾಗೂ ಶೋಭಿತಾ ಧೂಳಿಪಾಲ್ ಅವರ ಪ್ರೀತಿಯನ್ನ ನಾಗಾರ್ಜುನ ಅವರು ಒಪ್ಕೊಂಡಿದ್ದಾರೆ ಅನ್ನೋ ಒಂದು ಮಾಹಿತಿ ಇತ್ತು. ಅಲ್ಲದೆ ಅವರೇ ಮುಂದೆ ನಿಂತು ಇವರಿಬ್ಬರ ಮದುವೆಯನ್ನ ಮಾಡಿಸ್ತಾರೆ ಅನ್ನೋ ವಿಷಯ ವರದಿಯಾಗಿತ್ತು. ಆದರೆ ನಾಗಚೈತನ್ಯ ಅವರ ಜೊತೆಗಿನ ಡೇಟಿಂಗ್ ಬಗ್ಗೆ ಶೋಭಿತಾ ಅವರ ಬಳಿ ಕೇಳಿದಾಗ ಒಂದಷ್ಟು ಹಾರಿಕೆಯ ಉತ್ತರವನ್ನು ನೀಡಿದ್ರು. ನಾನು ಯಾವಾಗಲೂ ಪ್ರೀತಿಯಲ್ಲಿ ಇರ್ತೀನಿ, ಪ್ರೀತಿ ಇಂಧನದ ಹಾಗೆ, ಅದು ಅವಶ್ಯಕ ಹಾಗೂ ಐಷಾರಾಮಿ ಅಂತ ಹೇಳಿದರು. ಆದರೆ ಇದೀಗ ಸ್ವತಃ ನಾಗಾರ್ಜುನ ಅವರೇ ಮಗನ ನಿಶ್ಚಿತಾರ್ಥದ ಕುರಿತು ಫೋಟೋಗಳನ್ನು ಹಂಚಿಕೊಂಡಿದ್ದಾರೆ. ಈ ಮೂಲಕ ನಾಗಚೈತನ್ಯ ಅಭಿಮಾನಿಗಳಿಗೆ ಶಾಕ್ ಆಗಿದೆ. ಮತ್ತೊಂದು ಕಡೆ Samantha ಅಭಿಮಾನಿಗಳಿಗೆ ಸಹಜವಾಗಿಯೇ ಬೇಸರ ಆಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ನಿಶ್ಚಿತಾರ್ಥದ ಫೋಟೋಗಳು ಬರ್ತಾ ಇದ್ದಂತೆ ಕಮೆಂಟ್ಗಳು ಕೂಡ ಬರೋದು ಶುರುವಾಗಿದೆ. ಒಂದಷ್ಟು ಜನ ನಾಗಚೈತನ್ಯ ಹಾಗೂ ಶೋಭಿತಾ ಅವರ ಜೋಡಿಯನ್ನು ಇಷ್ಟಪಡ್ತಿದ್ದಾರೆ. ಮತ್ತೊಂದಷ್ಟು ಜನ Samantha ಅಭಿಮಾನಿಗಳು ಇದ್ಯಾಕೋ ಸರಿ ಕಾಣಿಸ್ತಾ ಇಲ್ಲ, ಜೋಡಿ ಸರಿ ಇಲ್ಲ ಅನ್ನೋ ಒಂದು ಮಾತುಗಳನ್ನು ಹೇಳ್ತಾ ಇದ್ದಾರೆ. ವಿಚ್ಛೇದನದ ನಂತರ Samantha ಅಭಿಮಾನಿಗಳು ನಾಗಚೈತನ್ಯ ಮೇಲೆ ಉರಿದು ಬೀಳ್ತಾ ಇದ್ರು. ಅದರಲ್ಲೂ ಯಾವಾಗ ನಾಗಚೈತನ್ಯ ಶೋಭಿತಾ ಅವರ ಜೊತೆ ಕಾಣಿಸ್ಕೊಳ್ಳೋದಕ್ಕೆ ಶುರು ಮಾಡಿದ್ರು, ಆಗಿನಿಂದ ಕಮೆಂಟ್ಗಳಲ್ಲಿ ಕಿಡಿಕಾರೋದಕ್ಕೆ ಶುರು ಮಾಡಿದ್ರು.
ನಾಗಚೈತನ್ಯಗೆ ಹೊಸ ಗರ್ಲ್ ಫ್ರೆಂಡ್ ಸಿಕ್ಕಿದ್ದಾರೆ, ಇವರಿಬ್ಬರ ನಡುವೆ ಏನೋ ನಡೀತಾ ಇದೆ ಅಂತ ಮಾತುಗಳು ಕೂಡ ಕೇಳಿ ಬರ್ತಾ ಇತ್ತು. ಇದೀಗ ಸ್ವತಃ ನಾಗಚೈತನ್ಯ ಅವರೇ ಈ ವಿಷಯದ ಬಗ್ಗೆ ಕ್ಲಾರಿಟಿ ಕೊಟ್ಟಿದ್ದಾರೆ. ತಮ್ಮ ಮನೆಯಲ್ಲೇ ಪ್ರೇಯಸಿಗೆ ಉಂಗುರವನ್ನು ತೊಡಿಸಿ ನಿಶ್ಚಿತಾರ್ಥ ಮಾಡಿಕೊಂಡಿದ್ದಾರೆ. ಇದುವರೆಗೂ ನಾಗಾರ್ಜುನ ಅವರಾಗಿರಬಹುದು, ನಾಗಚೈತನ್ಯ ಆಗಿರಬಹುದು, ಈ ಬಗ್ಗೆ ಎಲ್ಲೂ ಅಧಿಕೃತವಾಗಿ ಹೇಳಿಕೊಂಡಿರಲಿಲ್ಲ. ಫೋಟೋಗಳನ್ನು ಹಂಚಿಕೊಳ್ಳುವ ಮೂಲಕ ಇದೀಗ ನಾಗಾರ್ಜುನ ಅವರು ತಮ್ಮ ಮಗನ ಮದುವೆಯ ಸಂಭ್ರಮದ ಬಗ್ಗೆ ದೃಢಪಡಿಸಿದ್ದಾರೆ. ಇನ್ನು ಈ ಕಾರ್ಯಕ್ರಮವನ್ನು ಮನೆಯಲ್ಲಿಯೇ ಖಾಸಗಿಯಾಗಿ ಇಟ್ಕೊಳ್ಳಲಾಗಿತ್ತು. ಹಾಗಾಗಿ ಹೆಚ್ಚಿನ ಅತಿಥಿಗಳು ಯಾರೂ ಇರಲಿಲ್ಲ. ಕುಟುಂಬದವರನ್ನು ಹೊರತುಪಡಿಸಿ ಬೇರೆ ಯಾರೂ ಇರಲಿಲ್ಲ ಅನ್ನೋ ಮಾಹಿತಿ ಇದೆ. ಸದ್ಯ ಈ ಜೋಡಿ ಬಗ್ಗೆ ಸಖತ್ ಚರ್ಚೆ ಆಗ್ತಾ ಇದ್ದು, ಅದರಲ್ಲೂ ಈ ಶೋಭಿತಾ ಅವರ ಹಿನ್ನೆಲೆ ಏನು ಅನ್ನೋದು ಸದ್ಯದ ಸೋಷಿಯಲ್ ಮೀಡಿಯಾದ ಹಾಟ್ ಟಾಪಿಕ್ ಆಗಿದೆ. ಅದರಲ್ಲೂ ಇಬ್ಬರ ನಡುವಿನ ಏಜ್ ಗ್ಯಾಪ್ ಬಗ್ಗೆ ತುಂಬಾ ಚರ್ಚೆ ಆಗ್ತಾ ಇದೆ. ಶೋಭಿತಾ ಅವರು ನಾಗಚೈತನ್ಯ ಅವರಿಗಿಂತ 5 ವರ್ಷ ಚಿಕ್ಕೋರು. ಇವರು ನಟಿಯೂ ಹೌದು, ಮಾಡೆಲ್ ಕೂಡ ಹೌದು. ಆದರೆ ನಟಿಯಾಗಿ ಹೆಚ್ಚು ಗುರುತಿಸ್ಕೊಂಡಿದ್ದಕ್ಕಿಂತ ಮಾಡೆಲ್ ಆಗಿ ಹೆಚ್ಚು ಫೇಮಸ್ ಆಗಿದ್ದಾರೆ. ಮೇ 31, 1997ರಲ್ಲಿ ಜನಿಸಿರುವ ಶೋಭಿತಾಗೆ ಸದ್ಯ 32 ವರ್ಷ ವಯಸ್ಸು. ಈ ನಟಿ ಹೆಚ್ಚಾಗಿ ಹಿಂದಿ ಸಿನಿಮಾಗಳಲ್ಲಿ ಕಾಣಿಸ್ಕೊಂಡಿದ್ದಾರೆ. ಇದರ ಜೊತೆಗೆ ತಮಿಳು, ತೆಲುಗು, ಮಲಯಾಳಂ ಚಿತ್ರಗಳಲ್ಲೂ ಕೂಡ ಕೆಲಸ ಮಾಡಿದ್ದಾರೆ. ಅನುರಾಗ್ ಕಶ್ಯಪ್ ಅವರ ರಾಮನ್ ರಾಘವನ್ 2.0 ಸಿನಿಮಾದ ಮೂಲಕ ಸಿನಿಮಾ ಜರ್ನಿಯನ್ನು ಶುರು ಮಾಡ್ತಾರೆ. ನಂತರ ಅಮೆಜಾನ್ ಪ್ರೈಮ್ ವಿಡಿಯೋ ಸೀರೀಸ್ನಲ್ಲಿ ಕಾಣಿಸ್ಕೊಳ್ತಾರೆ. ಮೇಡ್ ಇನ್ ಹೆವೆನ್ ಅನ್ನೋ ಒಂದು ಸೀರೀಸ್ನಲ್ಲಿ ಸತತವಾಗಿ ಆ್ಯಕ್ಟ್ ಮಾಡಿದರು. ಇನ್ನು ತೆಲುಗಿನಲ್ಲಿ ಗೂಢಚಾರಿ ಅನ್ನೋ ಸಿನಿಮಾವನ್ನು ಮಾಡಿದ್ದು 2018ರಲ್ಲಿ ಆ ಸಿನಿಮಾ ಬಂದಿತ್ತು. 2022ರಲ್ಲಿ ಮೇಜರ್ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಾರೆ. ಇನ್ನು ಮಲಯಾಳಂನಲ್ಲಿ ಕೆಲವು ಸಿನಿಮಾ ಮಾಡಿದ್ದು 2019ರಲ್ಲಿ ರಿಲೀಸ್ ಆದ ಮುತಾನ್ ಸಿನಿಮಾ ಆಗಿರ್ಬೋದು, 2021ರಲ್ಲಿ ರಿಲೀಸ್ ಆದ ಕುರುಪ್ ಅನ್ನುವ ಸಿನಿಮಾ, ಅದೇ ರೀತಿ ಪೊನ್ನಿಯನ್ ಸೆಲ್ವನ್ ಸಿನಿಮಾಗಳಲ್ಲೂ ಕೂಡ ಕಾಣಿಸ್ಕೊಂಡಿದ್ರು. ಇನ್ನು ಶೋಭಿತಾ ಅವರನ್ನು ನೋಡಿದಂಥವರು ಉತ್ತರ ಭಾರತದವರು ಅಂದ್ಕೊಳ್ತಾರೆ. ಆದರೆ ಇವರು ಆಂಧ್ರ ಕಡೆಯವರು, ಆಂಧ್ರ ಪ್ರದೇಶದ ತೆನಾಲಿ ಮೂಲದವರು. ಇವರು ಇಲ್ಲಿಯೇ ಜನಿಸಿದ್ದು. ಇನ್ನು ಇವರ ತಂದೆ ವೇಣುಗೋಪಾಲ್ ರಾವ್ ಮರ್ಚೆಂಟ್ ನೇವಿಯಲ್ಲಿ ಕೆಲಸ ಮಾಡ್ತಾ ಇದ್ರು. ಸುಮಾರು 16 ವರ್ಷಗಳ ಕಾಲ ಅಲ್ಲಿದ್ದರು. ನಂತರ ಅವರು ಮುಂಬೈಗೆ ಶಿಫ್ಟ್ ಆಗ್ತಾರೆ. ಸದ್ಯ ಈ ನಟಿ ನಿಧಾನವಾಗಿ ಇಂಡಸ್ಟ್ರಿಯಲ್ಲಿ ಪರಿಚಿತ ಆಗ್ತಾ ಇರುವಂಥವ್ರು. ಸಿನಿಮಾಗಿಂತ ಹೆಚ್ಚಾಗಿ ನಾಗಚೈತನ್ಯ ಜೊತೆ ಒಡನಾಟದಿಂದಾಗಿ ಫೇಮಸ್ ಆದವರು. ಇನ್ನು ನಾಗಚೈತನ್ಯ ಅವ್ರಿಗಿಂತ ಮುಂಚೆ ಬೇರೊಬ್ಬರ ಜೊತೆ ಡೇಟಿಂಗ್ ಮಾಡ್ತಾ ಇದ್ರು ಅನ್ನೋ ಸುದ್ದಿಯಾಗಿತ್ತು. ಫ್ಯಾಷನ್ ಡಿಸೈನರ್ ಆಗಿ ಗುರುತಿಸಿಕೊಂಡಿರುವ ಪ್ರಣವ್ ಮಿಶ್ರಾ ಅವರ ಜೊತೆ ಸಾಕಷ್ಟು ಬಾರಿ ಕಾಣಿಸ್ಕೊಂಡಿದ್ರು. ಅದೇ ರೀತಿ ಡೇಟಿಂಗ್ ಮಾಡ್ತಾ ಇದ್ದಾರೆ ಅಂತಾನೂ ಸುದ್ದಿಯಾಗಿತ್ತು. ಅತ್ತ Samantha ಜೊತೆ ಡಿವೋರ್ಸ್ ಆಗ್ತಾ ಇದ್ದ ಹಾಗೇನೆ ನಾಗಚೈತನ್ಯ ಅವರ ಜೊತೆ ಶೋಭಿತಾ ಅವರು ಕಾಣಿಸ್ಕೊಳ್ಳೋದಕ್ಕೆ ಶುರು ಮಾಡ್ತಾರೆ. ಆವಾಗಲೇ Samantha ಅಭಿಮಾನಿಗಳ ಕೆಂಗಣ್ಣಿಗೆ ಗುರಿಯಾಗಿದ್ರು. ಮತ್ತೊಂದು ಕಡೆ ನಟಿ Samantha ಗಂಭೀರವಾದ ಕಾಯಿಲೆಯಿಂದ ಬಳಲ್ತಾ ಇದ್ದಾರೆ ಅಂತ ಒಂದು ಸುದ್ದಿ ಬಂದಿತ್ತು. ಆ ಕಾಯಿಲೆಗೆ ಇದೀಗ Samantha ಅವರು ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದಾರೆ. ವಿಚ್ಛೇದನದ ನಂತರ ಖಿನ್ನತೆಗೆ ಜಾರಿದ್ರು, ಆಮೇಲೆ ನಿಧಾನವಾಗಿ ಸುಧಾರಿಸ್ಕೊಂಡ್ರು. ಅಷ್ಟಾಗಬೇಕಾದ್ರೇ ಅವರಿಗೆ ಅಪರೂಪವಾದಂಥ ಒಂದು ಗಂಭೀರ ಕಾಯಿಲೆ ಆವರಿಸ್ಕೊಳ್ಳುತ್ತೆ. ವಿಚ್ಛೇದನದ ನಂತರವೂ Samantha ಸಿನಿಮಾಗಳನ್ನು ಮಾಡ್ತಾ ಇದ್ರು, ತಮ್ಮ ಖ್ಯಾತಿಯನ್ನು ಇನ್ನಷ್ಟು ಹೆಚ್ಚಿಸ್ಕೊಂಡಿದ್ರು. ಚಿತ್ರರಂಗದಲ್ಲಿ ಉತ್ತುಂಗದಲ್ಲಿ ಇರುವ ಸಂದರ್ಭದಲ್ಲೇ ಇವರಿಗೆ ಈ ರೀತಿಯಾದ ಕಾಯಿಲೆ ಕಾಣಿಸ್ಕೊಳ್ಳುತ್ತೆ.
ಇದು ಕೂಡ Samantha ಅವರಿಗೆ ದೊಡ್ಡ ಆಘಾತ ಅಂತಾನೆ ಹೇಳ್ಬೋದು. ಇದೀಗ ಮಾಜಿ ಪತಿಯ ಎಂಗೇಜ್ಮೆಂಟ್ ವಿಚಾರ ಹೊರಬಿದ್ದಿದೆ. ಎಂಗೇಜ್ಮೆಂಟ್ ಆಗಿರೋದು ನಾಗಚೈತನ್ಯ ಹಾಗೂ ಶೋಭಿತಾ ಅವರಾದರೂ ಕೂಡ Samantha ಅವರು ಯಾವ ರೀತಿಯಾಗಿ ಪ್ರತಿಕ್ರಿಯೆ ನೀಡಬಹುದು ಅನ್ನೋ ಕುತೂಹಲ ಎಲ್ಲರಲ್ಲೂ ಮೂಡಿದೆ. ಯಾಕಂದರೆ ಈ ಹಿಂದೆ Samantha ಹಾಗೂ ನಾಗಚೈತನ್ಯ ದೂರವಾದಾಗಲೂ ಕೂಡ ಮತ್ತೆ ಒಂದಾಗ್ತಾರೆ ಅಂತ ಸುದ್ದಿ ಇತ್ತು. ಇದಲ್ಲದೆ ಇಬ್ಬರು ಕೂಡ ಯಾರ್ಯಾರ ಮೇಲೂ ಕೂಡ ಒಂದು ಮಾತನಾಡೋದಾಗಿರಬಹುದು, ವಿರುದ್ಧವಾಗಿ ಮಾತನಾಡೋದಾಗಿರ್ಬೋದು, ಘಟನೆಗಳು ನಡೆದಿರಲಿಲ್ಲ. ಹೀಗಾಗಿ ಇಬ್ಬರ ಅಭಿಮಾನಿಗಳು ಈ ಇಬ್ಬರು ಮತ್ತೆ ಒಂದಾಗಬಹುದು ಅನ್ನೋ ಒಂದು ಭರವಸೆಯನ್ನು ಇಟ್ಟಿದ್ರು. ಆದರೆ ಇದೀಗ ಈ ಒಂದು ನಿರೀಕ್ಷೆಗೆ ನಾಗಚೈತನ್ಯ ಬಿಗ್ ಬ್ರೇಕ್ ಕೊಟ್ಟಿದ್ದಾರೆ. ಕಳೆದ ವರ್ಷ ತಮ್ಮ ಮಾಜಿ ಪತಿ ಶೋಭಿತಾ ಅವರ ಜೊತೆ ಡೇಟಿಂಗ್ ಮಾಡ್ತಾ ಇರೋದಕ್ಕೆ ಪರೋಕ್ಷವಾಗಿ ಒಂದು ಕಮೆಂಟ್ನ ಮಾಡಿದ್ರು. ಯಾರು ಯಾರ್ಯಾರ ಜೊತೆ ಡೇಟಿಂಗ್ ಮಾಡ್ತಾರೆ ಅನ್ನೋದಕ್ಕೆ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಪ್ರೀತಿಗೆ ಬೆಲೆ ಕೊಡದವರು ಎಷ್ಟು ಜನರ ಜೊತೆ ಡೇಟಿಂಗ್ ಮಾಡಿದ್ರು ಕಣ್ಣೀರು ಹಾಕಿಸ್ತಾರೆ ಅನ್ನೋದು ಪಕ್ಕ. ಕನಿಷ್ಠ ಈ ಹುಡುಗಿನಾದರೂ ಖುಷಿಯಾಗಿರಬೇಕು. ಅವರು ತಮ್ಮ ನಡವಳಿಕೆಯನ್ನು ಬದಲಿಸ್ಕೊಂಡ್ರೆ, ಹುಡುಗಿಯನ್ನು ನೋಯಿಸದೇ ಇದ್ರೆ ಒಳ್ಳೆಯದು ಅಂತ ಕಮೆಂಟ್ ಮಾಡಿದ್ರು. ಡೇಟಿಂಗ್ ವಿಚಾರದಲ್ಲಿ Samantha ಪ್ರತಿಕ್ರಿಯೆ ಹೀಗಿತ್ತು. ಇನ್ನು ಮದುವೆ ವಿಚಾರದಲ್ಲಿ ಯಾವ ರೀತಿಯಾಗಿ ಪ್ರತಿಕ್ರಿಯೆ ನೀಡ್ತಾರೆ ಅನ್ನೋದನ್ನು ನೋಡಬೇಕು. ಇನ್ನು ಈಗಾಗಲೇ ಹೇಳಿದ ಹಾಗೆ ಶೋಭಿತಾ ವಯಸ್ಸು 32 ವರ್ಷ. ಇವರ ಆಸ್ತಿಯ ಕುರಿತಾಗಿಯೂ ಕೂಡ ಚರ್ಚೆ ಆಗ್ತಾ ಇದೆ. ಆಕೆ ಸುಮಾರು 10 ಕೋಟಿ ರೂಪಾಯಿ ಆಸ್ತಿಯ ಒಡತಿ ಅಂತ ಹೇಳಲಾಗಿದೆ. ಈ ಹಿಂದಿನ ಪೊನ್ನಿಯಿನ್ ಸೆಲ್ವನ್ ಚಿತ್ರಕ್ಕೆ ಆಕೆ 1 ಕೋಟಿ ರೂಪಾಯಿಯಷ್ಟು ಸಂಭಾವನೆ ಪಡೆದಿದ್ದಾರೆ. ಅದೇ ರೀತಿ ನಾಗಚೈತನ್ಯ 154 ಕೋಟಿ ರೂಪಾಯಿ ಆಸ್ತಿಯ ಒಡೆಯ. ಇನ್ನು ಇವರ ತಂದೆ ನಾಗಾರ್ಜುನ್ ಅವರನ್ನ ದಕ್ಷಿಣ ಭಾರತದಲ್ಲೇ ಅತ್ಯಂತ ಶ್ರೀಮಂತ ನಟ ಅಂತ ಹೇಳಲಾಗುತ್ತೆ. ಸುಮಾರು 3,100 ಕೋಟಿ ರೂಪಾಯಿ ಆಸ್ತಿಯ ಒಡೆಯರಾಗಿದ್ದಾರೆ. ಇನ್ನು ನಾಗಚೈತನ್ಯ ಅವರ ವಿಚಾರಕ್ಕೆ ಬರೋದಾದರೆ ಈತನಿಗೆ 37 ವರ್ಷ ವಯಸ್ಸಾಗಿದೆ. ಹಾಗೇನೆ ಎರಡನೇ ಮದುವೆ ಆಗುವ ಮೂಲಕ ತಂದೆಯ ಹಾದಿಯಲ್ಲೇ ಸಾಗ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ನಾಗಾರ್ಜುನ ಅವರು ಹಲವು ಸಿನಿಮಾಗಳನ್ನು ಮಾಡಿ ಯಶಸ್ಸು ಹೆಸರು ಪಡೆದವರು. ಅದೇ ಹಾದಿಯಲ್ಲಿ ನಾಗಚೈತನ್ಯ ಕೂಡ ನಡೀತಾ ಇದ್ದಾರೆ. ಅದೇ ರೀತಿ ಮದುವೆ ವಿಚಾರದಲ್ಲೂ ತಂದೆಯನ್ನ ಫಾಲೋ ಮಾಡ್ತಾ ಇರೋ ರೀತಿ ಕಾಣಿಸ್ತಾ ಇದೆ. ಯಾಕಂದ್ರೆ ತಂದೆ ನಾಗಾರ್ಜುನ ಅವರು ಕೂಡ ಎರಡನೇ ಮದುವೆ ಆಗಿದ್ದಾರೆ. 1983ರಲ್ಲಿ ಲಕ್ಷ್ಮೀ ದಗ್ಗುಬಾಟಿ ಅವರನ್ನ ಮದುವೆ ಆಗಿದ್ರು. ಈ ಒಂದು ದಂಪತಿಯ ಪುತ್ರನೇ ನಾಗಚೈತನ್ಯ. ಇವರು ಇದಾದ ಮೇಲೆ ನಾಗಾರ್ಜುನ ಲಕ್ಷ್ಮೀ ದಂಪತಿ ಮದುವೆ ಮನಸ್ತಾಪ ಬರುತ್ತೆ. ಕೊನೆಗೆ ಅದು ಡಿವೋರ್ಸ್ನಲ್ಲಿ ಅಂತ್ಯ ಕಾಣುತ್ತೆ. ವಿಚ್ಛೇದನ ನಂತರದಲ್ಲಿ ಇಬ್ಬರು ಸಹ ಎರಡನೇ ಮದುವೆ ಆಗ್ತಾರೆ. ನಾಗಾರ್ಜುನ ಅವರು ಅಮಲ ಅನ್ನೋರನ್ನ ಎರಡನೇ ಮದುವೆ ಆಗ್ತಾರೆ. ಇದೀಗ ತಂದೆಯ ರೀತಿಯಲ್ಲೇ ನಾಗಚೈತನ್ಯ ಕೂಡ ಸಾಕ್ತಾ ಇದ್ದಾರೆ, ಎರಡನೇ ಮದುವೆ ಆಗ್ತಾ ಇದ್ದಾರೆ. ಸುಮಾರು 7 ವರ್ಷಗಳ ಕಾಲ ಪ್ರೀತಿಸಿ 2017ರಲ್ಲಿ Samantha ಅವರನ್ನ ಮದುವೆ ಆಗಿದ್ರು. 2021ರಲ್ಲಿ ವಿಚ್ಛೇದನವನ್ನು ಪಡೆದುಕೊಳ್ತಾರೆ. ಇದೀಗ 2024ರಲ್ಲಿ ಶೋಭಿತಾ ಅವರನ್ನ ಮದುವೆ ಆಗ್ತಾ ಇರುವಂಥದ್ದು. ಸಿನಿಮಾ ಲೋಕದಲ್ಲಿ ಮದುವೆ ವಿಚ್ಛೇದನ ಅನ್ನುವಂಥದ್ದು ಬಹಳ ಕಾಮನ್ ಅನ್ಸ್ಕೊಂಡಿದೆ. ಇತ್ತೀಚೆಗೆ ಅಂತಲ್ಲ, ಬಹಳ ಹಿಂದಿನಿಂದಲೂ ಕೂಡ ಈ ರೀತಿಯಾಗಿಯೇ ಇದೆ. ಬಹಳ ದೊಡ್ಡ ದೊಡ್ಡ ನಟರು 2-3 ಮದುವೆ ಆದ ಉದಾಹರಣೆಗಳು ಕೂಡ ಇದೆ. ಅಷ್ಟೇ ಅಲ್ಲ, ಅನೈತಿಕ ಸಂಬಂಧಗಳನ್ನು ಇಟ್ಕೊಂಡಂತಹ ಸಾಕಷ್ಟು ಉದಾಹರಣೆ ಇದೆ. ಈಗಿನ ಕಾಲದ ನಟ ನಟಿಯರು ಅದನ್ನು ಡೇಟಿಂಗ್ ಅಂತ ಕರಿತಾ ಇದ್ದಾರೆ. ಒಟ್ಟಿನಲ್ಲಿ ಸಿನಿಮಾ ಲೋಕದಲ್ಲಿ ಮದುವೆ ವಿಚ್ಛೇದನ ಅನ್ನೋದು ಕಾಮನ್ ಆಗಿ ಹೋಗಿದೆ. ಈ ಬಗ್ಗೆ ನೀವೇನಂತೀರಾ? ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ.